ಸರ್.
ನಮ್ಮ ಜನತಾ ಸೇವಾ ಎಜುಕೇಷನ್ ಸಂಸ್ಥೆಯಿಂದ ಉದ್ಯೋಗ ಮೇಳ ಮಾಡ್ತಾ ಇದ್ದೀವಿ. 27ನೇ ತಾರೀಕು ಇದೇ ತಿಂಗಳು ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ 4 ಗಂಟೆ ತನಕ ಹಮ್ಮಿಕೊಳ್ಳಲಾಗಿದೆ. ಇದು ನಮ್ಮ 50 ವರ್ಷ ಕಂಪ್ಲೀಷನ್ ಆಯಿತು ನಮ್ಮ ಸಂಸ್ಥೆ ಇಲ್ಲಿಗೆ ಗಂಗಾವತಿಯಲ್ಲಿದ್ದು. ಇಷ್ಟು ವರ್ಷದಿಂದ ಎಲ್ಲ ರೀತಿಯಿಂದ ಕಾರ್ಯಕ್ರಮಗಳು ಯಾವುದು ಅಡ್ವರ್ಟೈಸ್ಮೆಂಟ್ ಇರಲಾರ್ದ ಹಾಗೆ ನಾವು ಮಾಡಿಕೊಂಡು ಬಡ ಮಕ್ಕಳಿಗಾಯಿತು, ಒಂದು ಅಲ್ಲಿ ನಮಗೆ ಯಾವುದೇ ರೀತಿಯಿಂದ ಅಲ್ಲಿ ಯಾರಿಗೂ ಇದು ಮಾಡಲಾರ್ದಾಗೆ ಮುಗಿಸ್ಕೊಂಡು ಬಂದಿದ್ದೀವಿ. ಈಗ ಇದು ಉದ್ಯೋಗ ಮೇಳನ ಬ್ಯಾಂಗ್ಳೂರು ಒಂದು ಕಂಪ್ನಿ ಅವ್ರ ಕಡೆಯಿಂದ ಟೈಅಪ್ ತೊಗೊಂಡು ಅವ್ರಿಗೆ ಇಲ್ಲಿ ರಿಕ್ವೈರ್ಮೆಂಟ್ ಇದೆ, ಅವ್ರ ಅಂಡ್ರಲ್ಲಿ ಅರೌಂಡ್ 2000 ಮಕ್ಕಳಿಗೆ ರಿಕ್ವೈರ್ಮೆಂಟ್ ಇದೆ ಅಂತ ಅವ್ರು ಹೇಳಿದ ಮೇಲೆ ಈಗ ಗಂಗಾವತಿಯಲ್ಲಿ ಅದಕ್ಕೆ ಇಂಟರ್ವ್ಯೂ ಸಲುವಾಗಿ ನಾವು ನಮ್ಮ ಸಂಸ್ಥೆಯಲ್ಲಿ, ನಮ್ಮ ಕಾಲೇಜಲ್ಲಿ, ನಮ್ಮ ಸೈನ್ಸ್ ಆ್ಯಂಡ್ ಕಾಮರ್ಸ್ ಕಾಲೇಜಲ್ಲಿ ಜಾಗ ಕೊಟ್ಟು ಅವ್ರಿಗೆ ಹೇಳಿದ್ವಿ. ಇದರಲ್ಲಿ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಯಾವುದೇ ರೀತಿಯಿಂದ ದುಡ್ಡಿಂದು ಇರೋದಿಲ್ಲ. ಅಂದರೆ ಅವರ ಅಪ್ಲಿಕೇಶನ್ ಫೀಸ್ ಅಂತ ಆಗಲಿ ಅಥವಾ ಅವ್ರಿಗೆ ಕಮಿಷನ್ ಫೀಸ್ ಅಂತ ಆಗಲಿ, ಜಾಬ್ಗೆ ಬಂದಮೇಲೆ ಒಂದು ತಿಂಗಳು ಸ್ಯಾಲ್ರಿ ಕೊಡಬೇಕು, ಅವೇನೇನೋ ಎಲ್ಲ ಕಡೆಗೂ ಇರುತ್ತೆ, ಅವ್ಯಾವು ಇದರಲ್ಲಿ ಇರಲ್ಲ. ಸೊ ಇದೇನಿದ್ರು ಡೈರೆಕ್ಟಾಗಿ ಅವರು ಮಾತಾಡ್ತಾರೆ ಕಂಪ್ನೀಸ್ಗೆ. ಅವ್ರಿಗಲ್ಲಿ ಸೆಲೆಕ್ಟ್ ಆದರು ಅಂದರೆ ಅವ್ರನ್ನ ಅಲ್ಲಿಗೆ ಜಾಬ್ ಸಿಗುತ್ತೆ ಬ್ಯಾಂಗ್ಳೂರಲ್ಲಿ. ಬಟ್ ಇವೆಲ್ಲ ಜಾಬ್ಸ್ ಇರೋದು ಬ್ಯಾಂಗ್ಳೂರಲ್ಲಿ. ಸೊ ಕ್ವಾಲಿಫಿಕೇಷನ್ ಬಂದುಬಿಟ್ಟು SLC, PUC, ITI, diploma. ಇದು ಕಂಪ್ಲೀಷನ್ ಆದವರಿಗೆ ಇದೊಂದು ಒಳ್ಳೆ ಅವಕಾಶ.
ಅವಕಾಶ.
ಸೊ ಗಂಗಾವತಿ ಆಯಿತು, ನಮ್ಮ ಕೊಪ್ಪಳ ಡಿಸ್ಟ್ರಿಕ್ಟ್ ಆಯಿತು, ಹಾಗಾಗಿ ಅದು ಅಷ್ಟೇ ಅಲ್ಲದೆ ನಮ್ಮ ನಾರ್ತ್ ಕರ್ನಾಟಕ ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಮ್ಮ ಕಡೆಯಿಂದ ಮನವಿ.
ಜನತಾ ಸೇವಾ ಎಜುಕೇಷನ್ ಸೊಸೈಟಿಯಿಂದ ಉದ್ಯೋಗ ಮೇಳವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಏನಂದರೆ ಇಷ್ಟು ದಿವಸ ಕ್ಯಾಂಪಸ್ ಅಲ್ಲೇ ಅವರಿಗೆ ಈ ಕೆಲಸ ಬೇಕಾದವ್ರ ಕಂಪ್ನಿಗಳು ಬಂದು ತಾವೇ ಬಂದು ತಗೊಂಡು ಕ್ಯಾಂಪಸ್ ಇಂಟರ್ವ್ಯೂ ತಗೊಡ್ತಾಯಿದ್ರು. ಇವಾಗ ಕ್ಯಾಂಪಸ್ ಇಂಟರ್ವ್ಯೂ ಯಾರು ಸ್ಟಾಪ್ ಮಾಡಿದ್ದಾರೆ ಇಲ್ಲಿ ಅಂತ, because ಯಾವ ಕಾಲೇಜಸ್ ಇಲ್ಲ ಅಂತ ಹೇಳ್ಬಿಟ್ಟು ಬೇರೆ ಏನಿಲ್ಲ ಅಂತ. ಇವಾಗ ಅದಕ್ಕೆ ನಮ್ಮ ಇದರಿಂದನೇ ನಾವೇ ಕೆಲವು ಕಂಪ್ನಿಯವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡು ಅವ್ರನ್ನ ಉದ್ಯೋಗ ಮೇಳಕ್ಕೆ ಕರೆಸ್ತಾ ಇದ್ದೀವಿ. ಇದಕ್ಕೇನಂತಂದರೆ ಯಾವ ರೀತಿಯಿಂದನೂ ಈ ಧನ ಸಹಾಯ ಇನ್ನೇನಿಲ್ಲ, ಕಾಂಚಾಣದ್ರು ಇದೇನೇ ಇಲ್ಲ. ಅದ್ರಲ್ಲಿ ಏನೇನು ಬರೋದು, ತಮ್ಮ ಹೆಸರು ಕೊಟ್ಕೊಳ್ಳೋದು, ತಮ್ಮ ಡೀಟೇಲ್ಸ್ ಹೇಳೋದು, ಅವ್ರಿಗೆ ಲೈಕ್ ಆಯ್ತಂದರೆ ಹ್ಞೂ ಅನ್ನೋದು, ಅವ್ರ ಜಾಬ್ ತೊಗೊಂಡು ಹೋಗೋದು ಅಷ್ಟೇ. ಅಲ್ಲಿ ಕೂಡ ಏನಿಲ್ಲ, ಅಲ್ಲಿ ಕೂಡ ಎಲ್ಲ ಉಚಿತನೇ. ಇಲ್ಲಿ ಹೆಂಗೆ ಉಚಿತ ಅಲ್ಲಿ ಕೂಡ ಉಚಿತನೇ ಇದೆ. ಅದರಲ್ಲಿ ಏನಾದರೂ ಅವ್ರಿಗೆ ಮೋಸ ಆಯ್ತಂದರೆ ನಮಗೆ ಸ್ವಲ್ಪ ಹೇಳಿದರೆ ನಾವೇನಾದರೂ ಅದನ್ನ ಮಾಡೋಕ್ಕಾಗುತ್ತೆ ಅಷ್ಟೇ. ಬೇರೆ ಏನು ಅವ್ರಿಗೆ ಯಾವುದು ಮಾಡ್ತಾಯಿಲ್ಲ. ನಾವೇನಂದರೆ ಅನ್ಎಂಪ್ಲಾಯ್ಡ್ ಇದ್ದವ್ರಿಗೆ, ಇನ್ನಿದ್ದವ್ರಿಗೆ ಸಹಾಯ ಆಗಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡಿದ್ವಿ.